ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಆಲ್ಟ್ರೇಷನ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾತ್ರ ಹೀಗೆ ಮಾಡ್ತಾನೇ ಇರಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇದು ಆಲ್ಟ್ರೇಷನ್ ವಿಡಿಯೋ ಅಂತ ಎಲ್ಲರೂ ಯೋಚನೆ ಮಾಡ್ತಾಯಿದ್ದೀರಾ. ಆಲ್ಟ್ರೇಷನ್ ವಿಡಿಯೋ ಅಂದರೆ ಏನಿಲ್ಲ, ಆ್ಯಕ್ಚುಲಿ ಅಂದರೆ ಆಲ್ಟ್ರೇಷನ್ ಕೆಲಸಗಳು ಜಾಸ್ತಿ ಇರುತ್ತೆ. ಈ ಆಲ್ಟ್ರೇಷನ್ ಕೆಲಸದಿಂದನೇ ಸ್ವಲ್ಪ ಟೈಲರ್ಸ್ಗಳಿಗೆ ಇನ್ಕಮ್ ಗ್ರೋತ್ ಆಗೋದು. ಸೊ ಅದಕ್ಕೆ ಆಲ್ಟ್ರೇಷನಲ್ಲಿ ಏನೇನು ವೀಡಿಯೋಸ್ ಅಂದರೆ ಏನೇನು ಬರುತ್ತೆ ಅನ್ನೋದು ಹೇಳ್ಕೊಡ್ತೀನಿ. ಇದರಲ್ಲಿ ಆಲ್ಟ್ರೇಷನ್ ಅಂದರೆ ನೋಡಿ, ಈಗ ಇದಕ್ಕೆ ಪ್ಯಾಂಟ್ಗೆ ಎಲಾಸ್ಟಿಕ್ ಮಧ್ಯದಲ್ಲಿ ಹೊಲ್ಗೆ ಬಿಟ್ಟೋಗಿದೆ ಅಥವಾ ಎಲಾಸ್ಟಿಕ್ ಕಟ್ಟಾಗಿಬಿಟ್ಟಿದೆ. ಸೊ ಅದನ್ನು ಜಾಯಿನ್ ಮಾಡಬೇಕು, ಇಲ್ಲಾಂದರೆ ಅಂದರೆ ಇದು ಬೇರೆ ಎಲಾಸ್ಟಿಕ್ ಹಾಕಬೇಕು, ಅಂದರೆ ಎಲಾಸ್ಟಿಕ್ ಚೇಂಜ್ ಮಾಡಬೇಕು. ಸೊ ಆ ಥರ ಅದನ್ನ ನಾವು ಆಲ್ಟ್ರೇಷನ್ ಅಂತ ಹೇಳ್ತೀವಿ. ಆಮೇಲೆ ಸ್ಲೀವು ಲೂಸು ಟೈಟ್, ಆಮೇಲೆ ಡ್ರೆಸ್ಸು ಅಂದರೆ ಫಿಟ್ಟಿಂಗಾಗಿರಲ್ಲ, ಟಾಪು ಅದೆಲ್ಲ ಆಲ್ಟ್ರೇಷನಲ್ಲಿ ಬರುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ ನೋಡಿ, ಈಗ ಈ ಕಾರ್ನರಲ್ಲಿ ಅಂದರೆ ಎಲಾಸ್ಟಿಕ್ ಹಾಕಿರೋ ಹತ್ರ ಒಂದು ಹೊಲ್ಗೆ ಹಾಕಿರ್ತಾರೆ. ಹೊಲ್ಗೆನ ಬಿಚ್ಚಿಬಿಟ್ಟು ಅದರಲ್ಲಿ ಸ್ವಲ್ಪ ಹೊಲ್ಗೆ ಬಿಚ್ಚಬೇಕು, ಜಾಸ್ತಿ ಏನು ಬಿಚ್ಚಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಒಂದು ಒಂದೆರಡು ಇಂಚ್ ಆಗುವಷ್ಟು ಹೊಲ್ಗೆನ ಬಿಚ್ಕೊಳ್ಳಿ. ಆಮೇಲೆ ಅದರೊಳಗೆ ಇರೋ ಎಲಾಸ್ಟಿಕ್ ಏನಿದೆ ಅದನ್ನು ಈಚೆ ತಗೊಳ್ಳಿ. ಈಚೆ ತಗೊಂಡಾದಮೇಲೆ ಅದು ಎಲ್ಲಿ ಬಿಟ್ಟೋಗಿದೆ ಅನ್ನೋದನ್ನ ನೋಡ್ಕೋಬೇಕು. ಸದ್ಯಕ್ಕೆ ನಾವಿಲ್ಲಿ ಈಗ ಈ ಹೊಲ್ಗೆನ ರಿಮೂವ್ ಮಾಡೋಣ. ಅದು ಪ್ರೊಸೀಜರ್ ಹೇಗೆ ಹೇಗಿದೆ ಹಾಗಾಗಿ ನಾನಿಲ್ಲಿ ಹೇಳ್ತಾ ಬರ್ತೀನಿ. ಫಸ್ಟ್ ಹೊಲ್ಗೆನೆಲ್ಲ ರಿಮೂವ್ ಮಾಡಿಬಿಡೋಣ. ಅಂದರೆ ಎಲಾಸ್ಟಿಕ್ ನಾವು ಈಚೆ ತಗೋಬೇಕಲ್ವ, ಸೊ ಹಾಗಾಗಿ ನಾನಿಲ್ಲಿ ಏನು ಹೊಲ್ಗೆ ಹಾಕಿದ್ದಾರೆ ನಾನು ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದ್ರೊಳಗಡೆ ಇನ್ನೂ ಒಂದು ಹೊಲಿಗೆ ಹಾಕಿದ್ದಾರೆ, ಅದನ್ನು ಕೂಡ ತೆಗಿತಾ ಇದ್ದೀನಿ. ಈಗ ಓಪನ್ ಆಯಿತು. ಈ ಥರ ಓಪನ್ ಮಾಡ್ಕೊಂಡ್ಮೇಲೆ ನೋಡಿ, ಇದು ಎಲಾಸ್ಟಿಕ್ ಏನಿದೆ ಅದನ್ನು ಫುಲ್ಲಾಗಿ ತೆಗೆದುಬಿಡಬೇಕು. ಯಾಕೆಂದರೆ ಎಲಾಸ್ಟಿಕಲ್ಲಿ ಮಧ್ಯದಲ್ಲಿ ಕಟ್ಟಾಗೋಗಿದೆ, ಅದು ಕಟ್ಟಾಗಿದೆಯಾ ಇಲ್ಲ ಹೊಲಿಗೆ ಬಿಚ್ಕೊಂಡಿದೆಯಾ ಏನು ಅಂತ ನೋಡಬೇಕು. ಸೊ ಹೊಲಿಗೆ ಬಿಚ್ಕೊಂಡಿದ್ರೆ ಹೊಲಿಗೆನ ಹಾಕಿ ಜಾಯಿನ್ ಮಾಡಬೇಕು. ಇಲ್ಲ ಎಲಾಸ್ಟಿಕ್ ಏನಾದರೂ ಅದ್ರದ್ದು ಸ್ಟಿಫ್ನೆಸ್ ಹೋಗಿದೆ ಅಂದರೆ ಬೇರೆದೇ ಎಲಾಸ್ಟಿಕ್ ಹಾಕಬೇಕಾಗತ್ತೆ. ಸೊ ಇದನ್ನು ಓಪನ್ ಮಾಡಿ ನೋಡೋಣ ಅಂದರೆ ಏನಾಗಿದೆ ಅಂತ.
ನೋಡಿ, ಈಗ ಇಲ್ಲಿ ಪೂರ್ತಿಯಾಗಿ ಓಪನ್ ಮಾಡಾಯಿತು ಎಲಾಸ್ಟಿಕ್ಕು. ಬಟ್ ಎಲಾಸ್ಟಿಕ್ ಏನಾಗಿದೆ ಅಂದರೆ ಎಲಾಸ್ಟಿಕ್ ಸ್ವಲ್ಪ ಮಧ್ಯದಲ್ಲಿ ಹೊಲಿಗೆ ಬಿಚ್ಕೊಂಡಿದೆ, ಆಮೇಲೆ ಒಂದು ಹೊಲಿಗೆ ಬಿಚ್ಕೊಂಡು ಕಟ್ಟಾಗಿದೆ. ಸೊ ಈಗ ಇದನ್ನು ಹೇಗೆ ಜಾಯಿನ್ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಸೂಜಿಗೆ ಥ್ರೆಡ್ ಹಾಕ್ತಾಯಿದ್ದೀನಿ, ಅಂದರೆ ದಾರ ಹಾಕ್ತಾಯಿದ್ದೀನಿ. ಈಗ ದಾರ ಪೋಣಿಸಿದ್ಮೇಲೆ ಬಾಬಿನ ದಾರ ಏನಿದೆ ಅದನ್ನು ತೊಗೋಬೇಕು. ಅದನ್ನು ತೊಗೊಂಡ್ಮೇಲೆ ಈ ಎಲಾಸ್ಟಿಕ್ ಏನಿದೆ ಅದನ್ನು ಎಲ್ಲಿ ಜಾಯಿಂಟ್ ಜಾಯಿಂಟ್ ಬಿಟ್ಟೋಗಿದೆ ಅದನ್ನು ಮಾತ್ರ ಜಾಯಿಂಟ್ ಮಾಡಬೇಕು. ಅದು ಯಾವ ಥರ ಹೊಲಿಗೆ ಹಾಕಿದ್ದಾರೆ ಅದೇ ಥರ ಹೊಲಿಗೆನೇ ನಾನು ಹಾಕ್ತಾಯಿದ್ದೀನಿ ಇಲ್ಲಿ. ಈ ಎಕ್ಸ್ಟ್ರಾ ಏನಿದೆ ಅಂದರೆ ಅದೆಲ್ಲ ಸ್ವಲ್ಪ ಬಿಟ್ಕೊಂಬಿಟ್ಟಿದೆ, ಅದನ್ನೆಲ್ಲ ಕಟ್ ಮಾಡಿ ಕ್ಲೀನಾಗಿ ಸಮ ಮಾಡಿ ಕ್ಲೀನಾಗಿ ಹೊಲ್ಕೊಬೇಕು. ನೋಡಿ, ಇಲ್ಲಿ ಈ ಥರ ಜಾಯಿನ್ ಇದೆ. ಈ ಜಾಯಿನ್ನ ಕ್ಲೀನಾಗಿ ಅದು ಹೇಗಿದೆ ಅದೇ ಥರ ಹಾಕಿ ಕ್ಲೀನಾಗಿ ಹಂಗೆ ಅಂದರೆ ಹಂಗೆ ಸ್ಟ್ರೈಟಾಗಿ ಹೊಲಿಬೇಕು. ಇದನ್ನು ಒಂದು ಎರಡು ಮೂರು ಸಲ ಹೊಲಿಬೇಕು, ಯಾಕೆಂದರೆ ಮತ್ತೆ ಹಾಕ್ಕೊಂಡಾಗ ಮತ್ತೆ ಕಿತ್ತೋಗ್ಬಾರ್ದಲ್ವ, ಅದಕ್ಕೆ ಒಂದು ಎರಡು ಮೂರು ಹೊಲಿಗೆ ಹೆಚ್ಚಾಗಿ ಹೊಲಿಬೇಕು, ಏನಾಗಲ್ಲ. ಬೇಕಾದರೆ ರಫ್ ಕೂಡ ಹೊಲ್ಕೊಬೋದು ಇಲ್ಲಿ ನೀವು, ಅಂದರೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೊಲಿಬೋದು, ಅದು ರಫ್ ಅಂತ ಹೇಳ್ತಾರೆ.
ನೋಡಿ, ಅದನ್ನು ಆಮೇಲೆ ಈ ಕಡೆ ಟರ್ನ್ ಮಾಡಿ ಮತ್ತೆ ಹೊಲಿತೀನಿ, ಮತ್ತೆ ಟರ್ನ್ ಮಾಡಿ ಮತ್ತೆ ಹೊಲಿತೀನಿ, ಮತ್ತೆ ಟರ್ನ್ ಮಾಡಿ ಮತ್ತೆ ಹೊಲಿತೀನಿ. ಈ ಥರ ಒಂದು ಮೂರು ನಾಲ್ಕು ಸಲ ಹೊಲಿತೀನಿ. ಎಲ್ಲೆಲ್ಲಿ ಜಾಯಿಂಟ್ ಬಿಟ್ಟೋಗಿದೆ ಅಲ್ಲೇ ಅಲ್ಲಿ ಮಾತ್ರ. ಆಮೇಲೆ ಒಂದು ಜಾಯಿಂಟ್ನ ಹಾಗೆ ಇಡಬೇಕು, ಯಾಕೆಂದರೆ ಅದರೊಳಗಡೆ ಪ್ಯಾಂಟ್ ಒಳಗಡೆ ಹಾಕ್ಬಿಟ್ಟು ಆಮೇಲೆ ಅದನ್ನು ಫೈನಲಾಗಿ ಮತ್ತೆ ಜಾಯಿನ್ ಮಾಡಿ ಅದನ್ನು ಒಳಗಡೆ ಬಿಟ್ಟು ಕ್ಲೀನಾಗಿ ಕ್ಲೋಸ್ ಮಾಡಿ ಆಮೇಲೆ ಪ್ಯಾಂಟ್ನ ನಾವು ಕೈಯಿಂದ ಹೊಲಿಬೇಕು, ಯಾಕೆಂದರೆ ಮಿಷಿನ್ನಿಂದ ಅದು ಕ್ಲೀನಾಗಿ ಹೊಲಿಯೋಕ್ಕಾಗಲ್ಲ. ಸೊ ಹಾಗಾಗಿ ಅದನ್ನು ಕೈಯಿಂದ ಹೊಲಿದ್ರೆ ಫಿನಿಶಿಂಗ್ ಕ್ಲೀನಾಗಿ ಬರುತ್ತೆ. ಆಗ ಅಲ್ಲಿಗೆ ಈ ಆಲ್ಟ್ರೇಷನ್ ಕೆಲಸ ಮುಗಿಯುತ್ತೆ. ನೀವು ಈ ಥರ ಆಲ್ಟ್ರೇಷನ್ನ ಮಾಡಿದ್ರೆ ಒಂದು ಎಲಾಸ್ಟಿಕ್ ಏನಿದೆ ಒಂದು ಫಿಫ್ಟಿ ರುಪೀಸ್ ಇರುತ್ತೆ. ಸೊ ಈ ಥರದೊಂದು ಎಲಾಸ್ಟಿಕ್ ಹಾಕಿದ್ರೆ ಹಾಕಿಕೊಟ್ರೆ ಒಂದು ಐವತ್ತು ಅರವತ್ತು ರೂಪಾಯಿ ಅರ್ನ್ ಮಾಡ್ಬೋದು. ಈ ಎಲಾಸ್ಟಿಕ್ದು ಜಾಯ್ನಿಂಗ್ ವಿಡಿಯೋನ ತುಂಬ ಲೆಂತಿಯಾಗಿ ತೆಗ್ದಿದ್ದೀನಿ, ಯಾಕೆಂದರೆ ಫುಲ್ ಡೀಟೇಲಾಗಿ ಗೊತ್ತಾಗಲಿ ಅಂತ.
ನೋಡಿ, ಈಗ ಎಲಾಸ್ಟಿಕ್ ಜಾಯಿನ್ ಮಾಡಾಯಿತು. ಈಗ ಪ್ಯಾಂಟ್ ಒಳಗಡೆ ಹಾಕಬೇಕಲ್ವ, ನಾವು ಆಲ್ರೆಡಿ ಓಪನ್ ಮಾಡಿರೋ ಅದು ಇತ್ತಲ್ವ, ಅಲ್ಲೇ ನಾವು ಈ ಎಲಾಸ್ಟಿಕ್ನ ಒಳಗಡೆ ಹಾಕಬೇಕು. ಅದನ್ನು ಒಂದು ಪಿನ್ ಸಹಾಯದಿಂದ ಹಾಕ್ತೀನಿ. ನೋಡಿ, ಅದು ಸ್ವಲ್ಪ ಓಪನ್ ಮಾಡಿರೋದಕ್ಕೆ ಅದು ಒಳಗಡೆ ಹೋಗ್ತಾಯಿಲ್ಲ. ಸೊ ನಾನು ಟ್ರಿಮ್ಮರ್ನ ಸಹಾಯದಿಂದ ಅದನ್ನು ಒಳಗಡೆ ಹಾಕ್ತೀನಿ. ಅದನ್ನು ಫುಲ್ಲು ಆ ಥರನೇ ಸ್ವಲ್ಪ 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 ಮೂವ್ ಮಾಡಿ ಮೂವ್ ಮಾಡಿ ಅದನ್ನು ಎಲಾಸ್ಟಿಕ್ನ ಕ್ಲೀನಾಗಿ ಒಳಗಡೆ ಹಾಕಿ ಹಾಕುತ್ತಾ ಬರಬೇಕು. ಪೂರ ಹಾಕ್ಕೊಂಡಾದಮೇಲೆ ಎರಡು ಜಾಯಿನ್ ಸಿಗುತ್ತೆ. ಅಂದರೆ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿರೋದು ಮತ್ತು ಎಂಡಿಂಗ್ ಎರಡು ಜಾಯಿನ್ನ ಸೇರಿ ಮತ್ತೆ ಸ್ಟಿಚ್ ಮಾಡಿ ಮತ್ತೆ ಒಳಗಡೆ ಬಿಟ್ಟು ಆಮೇಲೆ ಮತ್ತೆ ಪ್ಯಾಂಟ್ನ ಹೊಲಿಬೇಕಾಗುತ್ತೆ.
ನೋಡಿ, ಈಗ ಎಲಾಸ್ಟಿಕ್ದು ಫುಲ್ ಒಳಗಡೆ ಪ್ಯಾಂಟ್ ಒಳಗೆ ಹಾಕಾಯ್ತು. ಅದನ್ನು ಜಾಯಿನ್ ಮಾಡಬೇಕು. ಅದಕ್ಕೆ ಮುಂಚೆ ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಒಂಚೂರು ಬಿಟ್ಕೊಂಡ್ಬಿಟ್ಟಿದೆ, ಆಮೇಲೆ ಮತ್ತೆ ಕಿತ್ತೋಗ್ಬಿಡುತ್ತೆ. ಸೊ ಅದಕ್ಕೆ ಅದನ್ನು ಕೂಡ ಜಾಯಿನ್ ಮಾಡ್ಕೊಂಡ್ಬಿಡ್ತೀನಿ ಇದೇ ಒಂದು ಇದರಲ್ಲಿ. ಇದಕ್ಕೂ ಅಷ್ಟೇ ಒಂದು ಎರಡು ಮೂರು ಹೊಲಿಗೆ ಜಾಸ್ತಿನೇ ಹಾಕಬೇಕು, ಆವಾಗ ಕ್ಲೀನಾಗಿ ಗಟ್ಟಿಗಿರುತ್ತೆ. ಇಲ್ಲಾಂದರೆ ಹಾಕುತ್ತಾ ಹಾಕುತ್ತಾ ಬೇಗ ಕಿತ್ತೋಗ್ಬಿಡುತ್ತೆ.
ಈಗ ಲಾಸ್ಟ್ ಎರಡು ಜಾಯಿನ್ ಇತ್ತಲ್ವ, ಆ ಎಲ್ಲ ಎರಡು ಎಲಾಸ್ಟಿಕ್ನ ಜಾಯಿನ್ ಮಾಡಿ, ಅಂದರೆ ಸ್ಟಾರ್ಟ್ ಮಾಡಿದ್ದು ಮತ್ತು ಎಂಡ್ ಮಾಡಿದ್ದು ಎರಡಿದೆ ಅಲ್ವಾ ಓಪನಿಂಗು, ಸೊ ಅವೆರಡನ್ನೂ ಜಾಯಿನ್ ಮಾಡಿ ಅದನ್ನು ಅಷ್ಟೇ ಸ್ವಲ್ಪ ಒಂದು ನಾಲ್ಕೈದು ಸ್ಟಿಚ್ ಹಾಕೋಬೇಕು ಹಿಂದೆ ಮುಂದೆ. ಆವಾಗ ಅದು ಕೂಡ ಕಿತ್ತೋಗಲ್ಲ, ಅಲ್ಲಿಗೆ ಎಲಾಸ್ಟಿಕ್ ಫುಲ್ ಕ್ಲೋಸ್ ಆಗುತ್ತೆ. ಎಲಾಸ್ಟಿಕ್ ಕ್ಲೋಸ್ ಆದಮೇಲೆ ಒಳಗಡೆ ಪ್ಯಾಂಟ್ ಒಳಗಡೆ ಓಪನ್ ಮಾಡಿದ್ವಲ್ಲ ಅದ್ರೊಳಗಡೆ ಹಾಕಿ ಸೇರಿಸ್ಬೇಕು. ಅದಾದಮೇಲೆ ಡೋರ್ ಅಂದರೆ ಔಟ್ ಸೈಡ್ ಏನಿದೆ ಅದನ್ನು ಕ್ಲೀನಾಗಿ ಫಿನಿಶಿಂಗ್ ಮಾಡಿ ಕ್ಲೋಸ್ ಮಾಡಬೇಕಾಗತ್ತೆ.
ಈಗ ಎಲಾಸ್ಟಿಕ್ನ ಒಳಗಡೆ ಹಾಕಾಯಿತು. ಈಗ ಒಳಗಡೆ ಹಾಕಿದ್ಮೇಲೆ ಅದೇನು ಓಪನ್ ಮಾಡಿದ್ವಿ ಪ್ಯಾಂಟು, ಅದನ್ನು ಫುಲ್ ಸೂಜಿ ಇದೆಯಲ್ಲ, ಸೂಜಿಯಿಂದ ಹ್ಯಾಂಡ್ ಅಂದರೆ ಕೈಯಿಂದ ಕ್ಲೀನಾಗಿ ಕ್ಲೋಸ್ ಮಾಡ್ತೀನಿ. ಅದು ಕೂಡ ಹೊಲಿಗೆ ಹೇಗೆ ಹಾಕೋದಂತ ತೋರಿಸ್ತೀನಿ ನಾನು. ಅದೇ ಥರ ನೀವು ಹಾಕಿ ಕ್ಲೋಸ್ ಮಾಡಿಬಿಡಿ. ಅಲ್ಲಿಗೆ ಪ್ಯಾಂಟ್ದು ಆಲ್ಟ್ರೇಷನ್ ಕೆಲಸ ಇಲ್ಲಿಗೆ ಮುಗಿಯತ್ತೆ.
ನೋಡಿ, ಈ ಥರ ಸೂಜಿಯಿಂದ ಕ್ಲೀನಾಗಿ ಹೊಲ್ದಾದ್ಮೇಲೆ ಈ ಥರ ಚುಚ್ಚಿ ಈ ಥರ ಒನ್ ಟೂ ತ್ರೀ ಲಾಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಮುಗೀತು. ಹೀಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. Thank you so much.